ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 50ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಇಂದ್ರಜಿತುವು ಅಂತಿಮವಾಗಿ ಪ್ರಯೋಗಿಸಿದಂತಹ ಬ್ರಹ್ಮಾಸ್ತ್ರಕ್ಕೆ ಕಟ್ಟು ಬಿದ್ದಂತೆ ನಾಟಕವಾಡಿ ಬ್ರಹ್ಮನನ್ನು ಗೌರವಿಸುತ್ತಾ ಬಂಧನಕ್ಕೊಳಗಾಗಿ ಕೆಳಗೆ ಬೀಳುತ್ತಾನೆ ಹನುಮಂತ. ಆತನು ನಿಶ್ಚೇಷ್ಟಿತನಾದನೆಂದು ಭಾವಿಸಿ ಮಂದಮತಿಗಳಾದಂತಹ ರಾಕ್ಷಸರು ಆತನನ್ನು ನಾರು ಹಗ್ಗಗಳಿಂದ ಬಿಗಿಯುತ್ತಾರೆ. ಇಂದ್ರಜಿತುವು ಕೂಡ ಅವರನ್ನು ತಡೆಯಲಾಗುವುದಿಲ್ಲ. ಅಷ್ಟರಲ್ಲಾಗಲೇ ಬ್ರಹ್ಮಾಸ್ತ್ರವು ತನ್ನ ಕಟ್ಟುಗಳನ್ನು ಸಡಿಲಿಸಿಕೊಂಡು ಹನುಮಂತನನ್ನು ಬಿಟ್ಟು ಹೋಗಿರುತ್ತದೆ. ಆದರೂ ಬಂಧನಕ್ಕೊಳಗಾದವನಂತೆ ಅವರ ಎಲ್ಲ ನಿಂದನೆಯ ಮಾತುಗಳನ್ನು ಕೇಳುತ್ತಾ ಆ ರಾಕ್ಷಸರೊಡನೆ ಹನುಮಂತನು ರಾವಣನ ಸಭೆಯನ್ನು ಪ್ರವೇಶಿಸಿ ಕೆಂಗಣ್ಣಿನಿಂದ ರಾವಣನನ್ನು, ವಂಚಕನಾದ ರಾವಣನನ್ನು ನೋಡುತ್ತಾ ಆತನ ವೈಭವವನ್ನು, ಆತನ ಸಭೆಯನ್ನು ಹನುಮಂತನು ನೋಡುತ್ತಿರುವನು. ತಮುದ್ವೀಕ್ಷ್ಯ ಮಹಾಬಾಹು ಪಿಂಗಾಕ್ಷಂ ಪುರತಸ್ಥಿತಂ ರೋಷೇಣ ಮಹತಾ ವಿಷ್ಣು ರಾವಣೋ ಲೋಕರಾವಣಃ. ಮಹಾಬಾಹುವು ಲೋಕಕಂಟಕನೂ ಆದ ರಾವಣನು ತನ್ನ ಮುಂಭಾಗದಲ್ಲಿಯೇ ನಿಂತಿದ್ದ ಕಂದು ಬಣ್ಣದ ಕಣ್ಣುಗಳಿಂದ ಕೂಡಿದ ಹನುಮಂತನನ್ನು ಪರಿಶೀಲಿಸುತ್ತಾ ನೋಡಿ ಕೋಪೋದ್ರಿಕ್ತನಾದನು. ಶಂಕಾಹತಾತ್ಮದದ್ರೌ ಸ ಕಪೀಂದ್ರ ತೇಜಸಾವೃತಂ ಕಿಮೇಶ ಭಗವಾನ್ ನಂದಿ ಭವೇತ್ ಸಾಕ್ಷಾದಿಹಾಗತಃ ಯೇನ ಶಪ್ತೋಸ್ಮಿ ಕೈಲಾಸೆ ಮಯಾ ಸಂಚಾಲಿತೆ ಪುರಾ ಸೋಯಂ ವಾನರಮೂರ್ತಿಃ ಸ್ಯಾತ್ ಕಿಂ ಸ್ವಿದ್ಭಾಣೋಪಿ ವಾಸುರಃ. ಮಹಾ ತೇಜಸ್ಸಿನಿಂದ ಪ್ರಕಾಶಿಸುತ್ತಿರುವ ಕಪಿವರನನ್ನು ನೋಡಿ ಸಂಶಯ ಚಿತ್ತನಾಗಿ ಇಂತು ಆಲೋಚಿಸಿದನು. ಹಿಂದೊಮ್ಮೆ ನಾನು ಕೈಲಾಸ ಪರ್ವತವನ್ನು ಕದಲಿಸಿದಾಗ ನಂದಿಯನ್ನು ಕಪಿಯೆಂದು ಹಾಸ್ಯ ಮಾಡಿದ್ದೆನು. ಆಗ ಕುಪಿತನಾದ ನಂದೀಶ್ವರನು ಮುಂದೆ ಕಪಿಯಿಂದಲೇ ನೀನು ವಿನಾಶ ಹೊಂದುವೆ ಎಂದು ಶಾಪವನ್ನಿತ್ತಿದ್ದನು. ಈಗ ಆ ನಂದಿಯೇ ಈ ರೂಪದಿಂದ ಪ್ರತ್ಯಕ್ಷವಾಗಿ ಇಲ್ಲಿಗೆ ಬಂದಿರುವನೇ, ಅಥವಾ ಬಾಣಾಸುರನೇನಾದರೂ ಕಪಿರೂಪವನ್ನು ಧರಿಸಿ ಬಂದಿರುವನೇ? ಸ ರಾಜಾರೋಷತಾಮ್ರಾಕ್ಷ ಪ್ರಹಸ್ತಂ ಮಂತ್ರಿ ಸತ್ತಮಂ ಕಾಲಯುಕ್ತಮುವಾಚೇದಂ ವಚೋ ವಿಪುಲಮರ್ಥವತ್. ಹೀಗೆ ಯೋಚಿಸುತ್ತಾ ಕೋಪದಿಂದ ಕೆಂಗಣ್ಣನಾಗಿದ್ದ ರಾಕ್ಷಸರಾಜನು ಅಮಾತ್ಯ ಶ್ರೇಷ್ಠನಾದ ಪ್ರಹಸ್ತನನ್ನು ನೋಡಿ ಸಂದರ್ಭೋಚಿತವಾದ ಅನೇಕ ಅರ್ಥಗಳುಳ್ಳ ಮಾತನ್ನು ಹೇಳಿದನು. ದುರಾತ್ಮ ಪೃಚ್ಛತಾಮೇಶ ಕುತಃ ಕಿಂ ವಾಸ್ಯ ಕಾರಣಂ ವನಭಂಗೇ ಚ ಕೋಸ್ಯಾರ್ಥೋ ರಾಕ್ಷಸೀನಾಂ ಚ ತರ್ಜನೆ ಮತ್ಪುರೀಮಪ್ರದೃಶ್ಯ ವಾ ಗಮನೆ ಕಿಂ ಪ್ರಯೋಜನಂ ಪ್ರಯೋಧನೆ ವಾ ಕಿಂ ಕಾರ್ಯಂ ಪೃಚ್ಛತಾಮೇಷ ಮಧುರ್ಮತಿಃ. ಮಹಾಮಾತ್ಯನೇ, ಈ ದುಷ್ಟನು ಎಲ್ಲಿಂದ ಬಂದವನು? ಇಲ್ಲಿಗೆ ಬರಲು ಕಾರಣವೇನು? ಉದ್ಯಾನವನ್ನು ನಾಶ ಮಾಡಿದ್ದು ಯಾವ ಪ್ರಯೋಜನಕ್ಕಾಗಿ? ರಾಕ್ಷಸಿಯರನ್ನು ಭಯಪಡಿಸುವುದು ಏಕೆ? ಯಾರಿಂದಲೂ ಎದುರಿಸಲು ಅಸಾಧ್ಯವಾದ ದುರ್ಭೇದ್ಯವಾದ ನನ್ನ ಪಟ್ಟಣಕ್ಕೆ ಬಂದುದೇಕೆ? ಕಿಂಕರಾದಿ ರಾಕ್ಷಸರೊಡನೆ ಯುದ್ಧ ಮಾಡಿದ ಉದ್ದೇಶವೇನು? ಇವೇ ಮುಂತಾಗಿ ಈ ವಾನರನಲ್ಲಿ ಕೇಳು. ರಾವಣಸ್ಯ ವಚಃ ಶ್ರುತ್ವಾ ಪ್ರಹಸ್ತೋ ವಾಕ್ಯಮಬ್ರವೀತ್. ಸಮಾಶ್ವಸಿಹಿ ಭದ್ರಂ ತೇ ನನಭಿ ಸಮಾಶ್ವಸಿಹಿ ಭದ್ರಂ ತೇ ನಭಿಃ ಕಾರ್ಯಾ ತ್ವಯಾ ಕಪೇ. ಯದಿ ತಾವತ್ ತ್ವಮೀಂದ್ರೇಣ ಪ್ರೇಷಿತೋ ರಾವಣಾಲಯಂ ತ್ವಾಮಾಖ್ಯಾಹಿ ಮಾ ಭೂತ್ ಭಯಂ ವಾನರಮೋಕ್ಷ್ಯಸೆ. ರಾವಣನ ಮಾತನ್ನು ಕೇಳಿ ಪ್ರಹಸ್ತನು ವಾನರನ ಬಳಿ ಹೀಗೆ ಹೇಳಿದನು. ಕಪೀಶ್ವರನೇ, ನಿನಗೆ ಮಂಗಳವಾಗಲಿ. ನೀನಿಲ್ಲಿ ಭಯಗೊಳ್ಳುವ ಕಾರಣವಿಲ್ಲ. ನಮ್ಮಲ್ಲಿ ವಿಶ್ವಾಸವನ್ನಿಡು. ನಿಜವನ್ನು ಹೇಳು. ಇಂದ್ರನಿಂದ ಕಳುಹಲ್ಪಟ್ಟು ನೀನು ಇಲ್ಲಿಗೆ ಬಂದಿರುವೆಯಾ? ಭಯಪಡುವ ಕಾರಣವಿಲ್ಲ. ನಿಜ ಹೇಳಿದರೆ ಬಿಡುಗಡೆ ಹೊಂದುವೆ. ಯದಿ ವೈಶ್ರವಣಸ್ಯ ತ್ವಂ ಯಮಸ್ಯ ವರುಣಸ್ಯ ವಾ ಚಾರರೂಪಮಿದಂ ಕೃತ್ವಾ ಪ್ರವಿಷ್ಟೋ ನಃ ಪುರೀಮಿಮಾಂ. ವಿಷ್ಣುನಾ ಪ್ರೇಷಿತೋ ವಾಪಿ ದೂತೋ ವಿಜಯಕಾಂಕ್ಷಿಣಾ ನ ಹಿ ತೇ ವಾನರಂ ತೇಜೋ ರೂಪಮಾತ್ರಂ ತು ವಾನರಂ. ಗೂಢಚಾರಿಯಾಗಿ ನೀನು ನಮ್ಮ ನಗರವನ್ನು ಪ್ರವೇಶಿಸಿರುವೆಯಾ? ನಿನ್ನನ್ನು ಇಲ್ಲಿಗೆ ಕಳುಹಿಸಿದವರು ಕುಬೇರನೋ, ಯಮನೋ, ವರುಣನೋ? ಅಲ್ಲದಿದ್ದರೆ ವಿಜಯಾಕಾಂಕ್ಷೆಯಿಂದ ವಿಷ್ಣುವೇ ನಿನ್ನನ್ನು ದೂತನಾಗಿ ಇಲ್ಲಿಗೆ ಕಳಿಸಿರುವನೇ? ನಿನ್ನ ರೂಪ ಮಾತ್ರ ವಾನರನದು. ಇಂತಹ ಅದ್ಭುತವಾದ ನಿನ್ನ ತೇಜಸ್ಸು ವಾನರ ಮಾತ್ರರಿಗೆ ಇರಲಾರದು. ತತ್ವತಃ ಕಥಯಸ್ವಾದ್ಯ ತತೋ ವಾನರ ಮೋಕ್ಷ್ಯಸೆ. ಅನೃತಂ ವದತಸ್ತಾಪಿ ದುರ್ಲಭಂ ತವ ಜೀವಿತಂ. ಎಲೈ ವಾನರ, ನಿಜವನ್ನು ಹೇಳಿದರೆ ನೀನು ಈಗಲೇ ಬಂಧನ ಮುಕ್ತನಾಗುವೆ. ಸುಳ್ಳನ್ನು ಹೇಳಿದರೆ ಪ್ರಾಣಗಳನ್ನು ಕಳೆದುಕೊಳ್ಳಬೇಕಾದೀತು. ಅಥವಾ ಯನ್ನಿಮಿತ್ತಸ್ತೆ ಪ್ರವೇಶೋ ರಾವಣಾಲಯೇ ಏವ ಮುಕ್ತೋ ಹರಿಶ್ರೇಷ್ಠಸ್ತದಾ ರಕ್ಷೋ ಗಣೇಶ್ವರಂ ಅಬ್ರವೀನ್ನಾಸ್ಮಿ ಶಕ್ತಸ್ಯ ಯಮಸವರುಣಸ್ಯ ವಾ ಧನಮೇವ ನ ಧನದೇನ ನ ಮೇ ಸಖ್ಯಂ ವಿಷ್ಣುನಾ ನಾಸ್ಮಿ ಚೋದಿತಃ. ಅಥವಾ ನೀನು ಈ ರಾವಣನ ನಗರವನ್ನು ಏಕೆ ಪ್ರವೇಶಿಸಿದೆ ಎಂದು ಪ್ರಹಸ್ತನು ಕೇಳಿದಾಗ ಹನುಮಂತನು ರಾವಣನಲ್ಲಿ ಹೀಗೆ ಹೇಳಿದನು: ನಾನು ಇಂದ್ರ, ಯಮ, ವರುಣ ಹೀಗೆ ಯಾರ ದೂತನೂ ಅಲ್ಲ, ಕುಬೇರನ ಸ್ನೇಹಿತನೂ ಅಲ್ಲ, ನಾನು ವಿಷ್ಣುವಿನ ಪ್ರೇರಣೆಯಿಂದ ಬಂದವನೂ ಅಲ್ಲ. ಜಾತಿರೇವ ಮಮತ್ವೇಷ ವಾನರೋಹಮಿಹಾಗತಃ ದರ್ಶನೇ ರಾಕ್ಷಸೇಂದ್ರಸ್ಯ ದುರ್ಲಭೇ ತದಿದಂ ಮಯಾ. ನಾನು ವೇಷವನ್ನು ಬದಲಾಯಿಸಿ ಬಂದವನೂ ಅಲ್ಲ, ಏಕೆಂದರೆ ರಾವಣನು ವೇಷ ಬದಲಾಯಿಸಿ ಸೀತೆಯನ್ನು ಅಪಹರಿಸಲು ಸನ್ಯಾಸಿ ವೇಷದಲ್ಲಿ ಹೋಗಿದ್ದನಲ್ಲ, ಹಾಗೆ ನಾನು ವೇಷವನ್ನು ಬದಲಾಯಿಸಿ ಬಂದವನೂ ಅಲ್ಲ. ಹುಟ್ಟಿನಿಂದಲೇ ನಾನು ವಾನರನು. ಇದೇ ನಿಜ ರೂಪದಿಂದ ಇಲ್ಲಿಗೆ ಬಂದಿರುವೆನು. ರಾಕ್ಷಸರಾಜನಾದ ನಿನ್ನ ದರ್ಶನವು ಬಹಳ ಕಷ್ಟಕರವಾದುದರಿಂದ ನಾನು ಹೀಗೆ ಮಾಡಬೇಕಾಯಿತು. ವನಂ ರಾಕ್ಷಸರಾಜಸ್ಯ ದರ್ಶನಾರ್ಥೇ ವಿನಾಶಿತಂ ತತಸ್ತೆ ರಾಕ್ಷಸಾಃ ಪ್ರಾಪ್ತ ಬಲಿನೋ ಯುದ್ಧಕಾಂಕ್ಷಿಣಃ ರಕ್ಷಣಾರ್ಥಂತು ದೇಹಸ್ಯ ಪ್ರತಿಯುದ್ಧಮಯಾರಣೆ ಅತ್ರ ಪಾತೈರ್ನ ಶಕ್ಯೋಹಂ ಬದ್ಧುಂ ದೇವಾಸುರೈರಪಿ ಪಿತಾಮಹದೇವವರೋ ಮಮಾಪ್ಯೇಷೋಭ್ಯುಪಾಗತಃ ರಾಜಾನಂ ದ್ರಷ್ಟುಕಾಮೇನ ಮಯಾಸ್ತ್ರಮನುವರ್ತಿತಂ. ರಾಕ್ಷಸರಾಜನಾದ ರಾವಣನು ಅರಮನೆಯಲ್ಲಿ ಸಾವಿರಾರು ರಾಕ್ಷಸರ ನಡುವೆ ಅತ್ಯಂತ ದುರ್ಗಮವಾದಂತಹ ರಕ್ಷಣೆಯಲ್ಲಿ ಇರುವಾಗ ಆತನನ್ನು ನೋಡಬೇಕೆಂದು ಹನುಮಂತನು ತಾನು ಈ ಕಾರ್ಯವನ್ನು ಮಾಡಬೇಕಾಯಿತು, ಅದಕ್ಕಾಗಿ ತಾನು ಬಂದಿದ್ದೆ ಎಂದು ಹೇಳುತ್ತಾನೆ. ರಾಕ್ಷಸರಾಜನಾದ ನಿನ್ನ ದರ್ಶನವು ಬಹಳ ಕಷ್ಟಕರವಾದುದರಿಂದ ನಾನು ಹೀಗೆ ಮಾಡಬೇಕಾಯಿತು. ನಿನ್ನನ್ನು ನೋಡಲಿಕ್ಕಾಗಿಯೇ ವನವನ್ನು ನಾಶ ಮಾಡಿದೆ. ಆಗ ಬಲಶಾಲಿಗಳಾದ ರಾಕ್ಷಸರು ಯುದ್ಧಾಕಾಂಕ್ಷೆಯಿಂದ ಬಂದರು. ನಾನು ದೇಹರಕ್ಷಣೆಗಾಗಿ ಅವರನ್ನು ಎದುರಿಸಿ ಯುದ್ಧ ಮಾಡಬೇಕಾಯಿತು. ಸುರಾಸುರರೆಲ್ಲ ಸೇರಿದರು ನನ್ನನ್ನು ಅಸ್ತ್ರಗಳಿಂದ ಬಂಧಿಸಲಾರರು. ನಿನ್ನ ಕುಮಾರನಿಗೆ ಬ್ರಹ್ಮಾಸ್ತ್ರವನ್ನು ಕರುಣಿಸಿದ ಬ್ರಹ್ಮದೇವರೇ ನನಗೆ ಈ ವರವನ್ನು ಕೊಟ್ಟಿರುವರು. ರಾಕ್ಷಸರಾಜನಾದ ನಿನ್ನನ್ನು ನೋಡಲೆಂದೇ ಉದ್ದೇಶಪೂರ್ವಕವಾಗಿ ಈ ಬ್ರಹ್ಮಾಸ್ತ್ರಕ್ಕೆ ನಾನಾಗಿಯೇ ಕಟ್ಟು ಬಿದ್ದಿರುವೆ. ವಿಮುಕ್ತೋ ಹ್ಯಹಮಸ್ತ್ರೇಣ ರಾಕ್ಷಸ್ಯೈಸ್ತ್ವಭಿಪೀಡಿತಃ ಕೇನಚಿದ್ರಾಜಕಾರ್ಯೇಣ ಸಂಪ್ರಾಪ್ತೋಸ್ಮಿ ತವಾಂತಿಕಂ. ನಾನು ಬ್ರಹ್ಮಾಸ್ತ್ರದ ಬಂಧನದಿಂದ ಪೂರ್ತಿಯಾಗಿ ಬಿಡುಗಡೆ ಹೊಂದಿರುವೆನು. ಯಾವುದೋ ರಾಜಕಾರ್ಯದ ನಿಮಿತ್ತವಾಗಿ ನಾನು ಇಲ್ಲಿಗೆ ಬಂದಿರುವೆನು. ನಿನ್ನನ್ನು ನೋಡಲೆಂದೇ ಈ ರಾಕ್ಷಸರ ಕಿರುಕುಳವನ್ನು ಸಹಿಸಿಕೊಂಡಿರುತ್ತೇನೆ. ದೂತೋಹಮಿತಿ ವಿಜ್ಞೇಯೋ ರಾಘವಸ್ಯಾಮಿ ತೌಜಸಃ ಶ್ರೂಯತಾಂ ಚಾಪಿ ವಚನಂ ಮಮ ಪಥ್ಯಮಿದಂ ಪ್ರಭೋ.
ರಾಜನೇ, ಭಾರೀ ಪರಾಕ್ರಮಶಾಲಿಯಾದ ಶ್ರೀರಾಮನ ದೂತನೆಂದು ನನ್ನನ್ನು ತಿಳಿದುಕೋ. ನಿನಗೆ ಹಿತವಾಗುವಂತಹ ನನ್ನ ಮಾತನ್ನು ಮನಸ್ಸಿಟ್ಟು ಕೇಳು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ 50 ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 50ನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.